ಎಣ್ಣೆ ತಿಂದಂಗಾಗುತ್ತೆ ಸರ್.
ಹಾಕಿದ್ರಲ್ಲ ಸರ್?
ಸೊ ಮೂಲಂಗಿ ತಿಂದವ್ರು ಹುಡಿಕೊಂಬಂತಾರೆ, ಯಾವಾಗ ಮತ್ತೆ ಮೂಲಂಗಿ ತತ್ತೀರಿ ಅಂತ.
ಹಾಂ ಹೌದು.
ನೋಡಿ, ರಾಸಾಯನಿಕ ಬಳಸಿದ್ರೆ ಎಲೆ ಸ್ಮೂತ್ ಬರುತ್ತೆ, ನಮ್ಮದು ರಫ್ ಇದೆ, ಅಲ್ಲೇ ಗೊತ್ತಾಗುತ್ತೆ ರಾಸಾಯನಿಕ ಯಾವುದು ಇದ್ಯಾವುದು ಅಂತ ಅನ್ನೋದು ಗೊತ್ತಾಗುತ್ತೆ ಸರ್.
ಹಾಂ ಹೌದು. ಹ್ಞೂ
ಎಲ್ಲ ಅಲ್ಲಿ ಚಾಲೆಂಜ್ ಮಾಡ್ತಾರೆ ಸರ್, ಏ ರಾಸಾಯನಿಕ ಬಳಸ್ತಾ ಹೆಂಗೆ ಬಂದ್ಬಿಡೋದು, ಪೆಸ್ಟಿಸೈಡ್ ಬಳಸ್ತಾನೆ ಹೆಂಗೆ ಬಂದ್ಬಿಡೋದು.
ಹ್ಞೂ ಹೌದು.
ನಾನು ಚಾಲೆಂಜ್ ಮಾಡ್ತೀನಿ, ಅವ್ನು ಯಾರು ಆಗೋದಿಲ್ಲ ಅನ್ನೋದು ಬಂದು ನನ್ನ ಭೂಮಿಗೆ ನೋಡಲಿ, ಯಾಕೆ ಆಗೋದಿಲ್ಲ ನಾನು ತೋರಿಸ್ತೀನಿ.
ಬಂದ್ ಮಾಡಿ ಇಲ್ಲಿ. ಹ್ಞೂ ಸರ್.
ನೋಡಿ, ಕಬ್ಬನ್ನ ನಾನು ಹಾರ್ವೆಸ್ಟಿಂಗ್ ಮಾಡ್ಕೊಂಡು ಈಗ ಯಾವ್ದು ಹಾರ್ವೆಸ್ಟಿಂಗ್ ಬಂದರೆ ಅದು ಮಾತ್ರ ಕಟ್ ಮಾಡ್ಕೊಳ್ಳೋದು. ಇದೆಲ್ಲ ಮರಿ ತೋಟ, ನಮ್ಮದು ಕಬ್ಬಿನ ಗದ್ದೆ ಎಲ್ಲ ತೋಟ ಅಂತ.
ಕಬ್ಬಿನ ತೋಟ.
ನೋಡಿ, ಈ ಕಬ್ಬಲ್ಲಿ ನಾನು ಇದಕ್ಕೆ ರಾಸಾಯನಿಕ ಬಳಸಿದ್ರೆ ಈ ಟ್ಯೂಬಲ್ಲಿ ಆಡಾಗುತ್ತೆ.
ಹೌದು.
ಈ ಟ್ಯೂಬಲ್ಲಿ ನಾನು ಏನು ಹಾಕ್ತೇನೆ ಬೆಳೆದಾಗ ಇದು ನೈಸರ್ಗಿಕವಾಗಿ ಬಂದಿರುತ್ತೆ, ಒಳ್ಳೆ ರುಚಿಕರವಾದ ಎಳ್ನೀರು ಏನು ಟೇಸ್ಟ್.
ನಮಸ್ಕಾರ ನನ್ನ ರೈತ ಮಿತ್ರ, ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲೊಬ್ರು ಮಾದರಿ ರೈತರಿದ್ದಾರೆ. ಅವರು ಅವ್ರ ತೋಟದಲ್ಲಿ ಮೂಲಂಗಿ, ಪ್ರತಿಯೊಂದು ಸೊಪ್ಪು ತರಕಾರಿಗಳು ಮತ್ತೆ ಅವ್ರದೇ ತೋಟದ ಒಂದಷ್ಟು ಕಬ್ಬನ್ನ ಬೆಳೆದು ಎಲ್ಲಾರು ಕಬ್ಬನ್ನ ಟನ್ಗಟ್ಲೆ ಯಾವ್ದೋ ಒಂದು ಸಕ್ಕರೆ ಫ್ಯಾಕ್ಟ್ರಿಗೆ ಮಾರಿದ್ರೆ ಇವ್ರು ಇವ್ರ ಅಂಗಡಿಲಿ ಹಾಕೊಂಡು ಅದನ್ನೇ ಒಂದಷ್ಟು ಒಳ್ಳೆ ಬೆಲೆಗೆ ಮಾರ್ಕೊಂಡು ತುಂಬಾನೇ ಖುಷಿಯಾಗಿದ್ದಾರೆ. ಬನ್ನಿ ಅಂತ ಒಬ್ರು ರೈತರನ್ನ ಪರಿಚಯ ಮಾಡಿಸ್ತೀನಿ, ಏನೇನೆಲ್ಲ ಬೆಳಿಬಹುದು ಸಾವಯವದಲ್ಲಿ ಅಂತ ಇವರೊಬ್ರು ಖಂಡಿತ ಮಾದರಿ ರೈತರು ಅಂತ ಹೇಳಕ್ ಇಷ್ಟಪಡ್ತೀನಿ. ಬನ್ನಿ ಅವರ ಪರಿಚಯ ಮಾಡಿಸ್ತೀನಿ ನಿಮ್ಗೆಲ್ಲರೂ.
ಸರ್, ನನ್ನ ಹೆಸರು ಕೆಂಪೇಗೌಡ ಅಂತ, ಚನ್ನಪ್ಪನದೊಡ್ಡಿ, ಮಂಡ್ಯದಿಂದ ಒಂದು ಐದು ಆರು ಕಿಲೋಮೀಟ್ರ್ ಆಗುತ್ತೆ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ. ನಾನು ಸಾವಯವ ಕೃಷಿಕ. ನಮ್ಮ ಕೃಷಿನ ಯಾವ ಥರ ಮಾಡಬೇಕು ಅನ್ನೋ ಒಂದು ವ್ಯವಸ್ಥೆ ಮಾಡ್ಕೊಂಡು ಮಾಡ್ತಾಯಿದ್ದೀನಿ ಸರ್. ನೋಡಿ, ಸೊಪ್ಪು ಈಗ ಪಾಲಕ್ ಹಾಕಿದ್ದೀನಿ, ದಂಟು, ಕಿಲ್ಕಿರೆ, ಮೆಂತ್ಯ, ಸಬ್ಸಿಗೆ, ಪಾಲಕು ಎಲ್ಲ ಥರ ಆರು ಥರ ಸೊಪ್ಪನ್ನು ಕೂಡ ಬೆಳೀತಾ ಇದ್ದೀನಿ.
ನೀವೇನೇನೆಲ್ಲ ಬೆಳಿತೀರಾ ಸರ್? ಓಕೆ
ಈ ಬೆಳೆದು ನನ್ನದೇ ಅಂಗಡಿ ಮಾರ್ಕೆ ಅಂಗಡಿ ಐತೆ, ಮಾರ್ಕೆಟ್ ಮಾಡ್ತಾಯಿದ್ದೀನಿ. ಅಲ್ಲೊಂದು ಜಮೀನು, ಅಲ್ಲೊಂದು ಜಮೀನು, ಇದೊಂದು ಜಮೀನು, ಮೂರು ಪೀಸು.
ಓಕೆ, ಒಟ್ಟು ಮೂರು ಪೀಸ್ ಇದೆ. ಹ್ಞೂ
ಮೂರಲ್ಲೂ ಹೆಂಗೆ ಒಂದು ಹದಿನೈದು ಗುಂಟೆ ಇಪ್ಪತ್ತು ಗುಂಟೆ ಇದ್ರೆ ಬದುಕನೆ ಕಟ್ಕೋಬೋದು ಅಂತ ಒಂದೊಂದು ಒಂದು ವ್ಯವಸ್ಥಿತವಾಗಿ ಒಂದು ಮಾದರಿ ಮಾಡ್ಕೊಂಡು ಕೃಷಿ ಮಾಡ್ತಾ ಇದ್ದೀನಿ.
ಓಕೆ ರೈತ ನೀವು ಕೃಷಿ ಮಾಡ್ತಾ ಇದ್ರೆ ನೀವು ಕೃಷಿ ಪದ್ಧತಿ ಬೇರೆಯವ್ರಿಗೆ ಮಾದರಿ ಆಗ್ತಾ ಇದೆ.
ರೈತ ನಿರಾಶೆ ಆಗಬಾರ್ದು. ಹೌದು, ರೈತ ರೈತ ನಿರಾಶೆ ಆಗಬಾರ್ದು. ನಾನು ಬೆಳೀತಾ ಇದ್ದೀನಿ, ನನ್ನ ಬೆಳೆಗೆ ಬೆಲೆ ಇಲ್ಲ ಅಂತಲೇ ಆಗಲಿ, ನನಗೆ ಮಾರ್ಕೆಟ್ ಇಲ್ಲ ಅಂತಲೇ ಆಗಲಿ, ಅವನು ನಾನು ಬೆಳೆದ್ಬಿಟ್ಟೆ ನನಗೆ ಮೋಸ ಆಯಿತು ಅಂತಲೇ ಆಗಲಿ ಅನ್ಕೋಬಾರ್ದು.
ಹ್ಞೂ ಹ್ಞೂ
ಅವ್ನು ಒಂದೇ ಥರ ಬೆಳೆ ಮಾಡೋದ್ರಿಂದ ಅವ್ನಿಗೆ ನಷ್ಟ ಆಗುತ್ತೆ. ವಿವಿಧ ರೀತಿ ಅಂದರೆ ವೈವಿಧ್ಯಮಯ ಬೆಳೆಗಳನ್ನ ಮಾಡಿ ಅಂತಲೇ ನನ್ನ ಒಂದು ಇದು ಕೃಷಿ ಮಾಡ್ತಾಯಿದ್ದೀನಿ
ಸೊ ಇದು ಏನು ಹಾರ್ವೆಸ್ಟ್ ಮಾಡ್ತಾ ಇದೆ ಸರ್ ನಿಮ್ಮ ಇದಕ್ಕೆ ಅಂಗಡಿಗ?
ಸರ್. ಇದು ಪಾಲಕ್ ಸರ್, ಪಾಲಕ್ ಪಾಲಕ್ ಹೌದು
ಪಾಲಕ್ ಸರ್. ಒಟ್ಟು ಇಲ್ಲಿ ಎಷ್ಟು ಕಂತೆ ಪಾಲಕ್ ಸಿಗ್ಬೋದು ಸರ್ ನಿಮ್ಗೆ? ಏನು ಉದ್ದ ಇದೆ ಸರ್ ಇದು?
ಸರ್.
ಇದು ಏನು ಉದ್ದ ಇದೆ ಇದು ಪಾಲಕ್ ಹಾಕಿರೋದು? ಒಂದು ನಲ್ವತ್ತಡಿ ಇದೆಯಾ?
ಸರ್ ಪಾಲಕ್ ಹಾಕಿರೋದು ನಲ್ವತ್ತಡಿ ಐತೆ ಸರ್.
ನಲ್ವತ್ತಡಿಗೆ ಐದು ಅಡಿನಾ?
ಹಾಂ, ನಲ್ವತ್ತಡಿ ಐದು ಅಡಿ.
ಐದು ಅಡಿ. ವಾವ್ ಸರ್, ಎಂಥ ಸೂಪರ್ ಪಾಲಕ್ಕು ಸರ್.
ನೋಡಿ, ರಾಸಾಯನಿಕ ಬಳಸಿದ್ರೆ ಎಲೆ ಸ್ಮೂತ್ ಬರುತ್ತೆ, ನಮ್ಮದು ರಫ್ ಇದೆ, ಅಲ್ಲೇ ಗೊತ್ತಾಗುತ್ತೆ ರಾಸಾಯನಿಕ ಯಾವುದು ಇದ್ಯಾವುದು ಅಂತ ಅನ್ನೋದು ಗೊತ್ತಾಗುತ್ತೆ
ಹಾಂ ಹೌದು. ಹ್ಞೂ ಸರ್, ನೀವು ನಿಮ್ಮ ಅಂಗಡೀಲಿ ಹೆಂಗೆ ಸರ್ ಮಾರೋದು ಪಾಲಕ್ಕು?
ಸರ್. ಒಂದು ಕಟ್ಟು ಹದಿನೈದು ರೂಪಾಯಿ ಮಾಡ್ತಾಯಿದ್ದೀನಿ ಸರ್.
ಒಂದು ಕಟ್ಟಂದರೆ ಎಷ್ಟು ಇರುತ್ತೆ ಸರ್?
ಸರ್ ಒಂದು ಇಡೀ.
ಒಂದು ಇಡೀ ಅಂದರೆ ಇನ್ನೊಂದು ಸ್ವಲ್ಪ ಸೇರ್ಬೇಕು ಅದಕ್ಕೆ.
ಹ್ಞೂ ಹ್ಞೂ
ಸರ್, ಈಗ ನೀವೇ ಬೆಳೆದು ನೀವೇ ಮಾರ್ಕೆಟ್ ಮಾಡೋದ್ರಿಂದ ಪ್ರತಿಯೊಬ್ಬರು ರೈತರು ಹಿಂಗೆ ಮಾಡ್ಕೊಂಡ್ರೆ ಏನು ಉಪಯೋಗ ಸರ್ ಅದ್ರಕ್ಕ?
ಸರ್ ಅವ್ರ ಬದುಕು ಬಂಗಾರ ಆಗುತ್ತೆ ಸರ್ ಮಾರ್ಕೆಟ್ ಮಾಡಿದ್ರೆ.
ಹ್ಮ್
ಮಾರ್ಕೆಟೇ ಮಾಡಲಿಲ್ಲ ಅಂತ ಅಂದಾಗ ಬರೀ ಬೆಳೆಯೋದು ಒಂದಾದರೆ ಆಗೋದಿಲ್ವಲ್ಲ, ಮಾರ್ಕೆಟೇ ಒಂದು.
ಹ್ಮ್ ಹೌದು. ಸುಮ್ಮನೆ ಬೆಳೆದು ಇನ್ನೊಬ್ರಿಗೆ ನಾಲ್ಕು ಹಣಿಗೆ ಹತ್ತು ರೂಪಾಯಿ ಐದು ಪೈಸೆ ಕೊಡೋದ್ ಬದಲು ಇದು ಒಂದು ಇಡೀ, ಇದು ಹದಿನೈದು ರೂಪಾಯಿ.
ಹೌದು ನೋಡಿ, ಇದು ಒಂದು ಇಡೀ ಒಂದು ಕಟ್ಟು ಹದಿನೈದು ರೂಪಾಯಿ
ಓ
ಸರ್. ಎಲ್ಲ ಅಲ್ಲಿ ಚಾಲೆಂಜ್ ಮಾಡ್ತಾರೆ ಸರ್.
ಹ್ಮ್
ಏ ರಾಸಾಯನಿಕ ಬಳಸ್ತಾ ಹೆಂಗೆ ಬಂದ್ಬಿಡೋದು, ಪೆಸ್ಟಿಸೈಡ್ ಬಳಸ್ತಾನೆ ಹೆಂಗೆ ಬಂದ್ಬಿಡೋದು?
ಹೌದು,
ನಾನು ಚಾಲೆಂಜ್ ಮಾಡ್ತೀನಿ, ಅವ್ನು ಯಾರು ಆಗೋದಿಲ್ಲ ಅನ್ನೋದು ಬಂದು ನಾನು ಭೂಮಿಗೆ ನೋಡಲಿ, ಯಾಕೆ ಆಗೋದಿಲ್ಲ ನಾನು ತೋರಿಸ್ತೀನಿ.
ಬಂದ್ ಮಾಡಿ ಇಲ್ಲಿ. ಹ್ಮ್
ನೀವು ಭೂಮಿನೇ ಫಲವತ್ತು ಮಾಡ್ಕೋದಾನೆ ನಾನು ಬೆಳೆ ಬಾ ಅಂದರೆ ಹೆಂಗೆ ಬರುತ್ತೆ?
ಎಲ್ಲಿಂದ ಬರುತ್ತೆ ಅದು ಕರೆಕ್ಟ್ ಸರ್.
ಒಂದೇ ಬೆಳೆ ಮಾಡ್ಕೊಂಡು ಗ್ಯಾಪ್ ಕೊಡ್ದೇ ಒಂದೇ ಬೆಳೆ ಮಾಡಿದ್ರೆ ಹೆಂಗೆ ಬೆಳೆ ಬರುತ್ತೆ ಅದು?
ಹೌದು ಸರ್. ಇವಾಗ ನೀವು ಇಲ್ಲಿ ಈ ಸತಿ ಇಲ್ಲಿ ಪಾಲಕ್ ಹಾಕಿದ್ದೀರಾ, ನೆಕ್ಸ್ಟ್ ಸತಿಗೆ ಇಲ್ಲಿ ಚೇಂಜ್ ಮಾಡ್ತೀರಲ್ಲ, ಸೊ ಎಷ್ಟು ಈ ಪಾಲಕ್ ನೀವು ನಾಟಿ ಮಾಡಿ ಎಷ್ಟು ದಿನಕ್ಕೆ ಸರ್ ಬರೋದು?
ಸರ್ ಚೇಂಜ್ ಮಾಡ್ತೀನಿ ಸರ್, ಚೇಂಜ್ ಮಾಡ್ತೀನಿ ಸರ್. ಮೂವತ್ತೈದು ದಿನಕ್ಕೆಲ್ಲ ಬಂದ್ಬಿಡುತ್ತೆ ಸರ್.
ಮೂವತ್ತೈದು ದಿನಕ್ಕೆ.
ಹೌದು
ಸೊ ಹಿಂಗ್ ನೀವು ದಪ್ಪ ದಪ್ಪದ ಕಿತ್ಕೊಂತಾ ಇದ್ರಲ್ಲ ಈಗ ನೀವು, ಇನ್ ಸಣ್ಣದು ಎಲ್ಲಿವರೆಗೂ ಬರುತ್ತಾ?
ಹೌದು. ಅದು ಇನ್ನು ನಾಲ್ಕು ಇನ್ನು ನಾಲ್ಕೈದು ದಿವಸಕ್ಕೆಲ್ಲ ದಪ್ಪ ಆಗುತ್ತೆ ಅದು.
ಓ, ನಾಲ್ಕೈದು ದಿವ್ಸಕ್ಕೆ ಬಂದ್ಬಿಡುತ್ತೆ.
ಹೌದು,
ಸೊ ಅಂದ್ರೆ ಹತ್ತತ್ರ ಒಂದು ಒಂದ್ ತಿಂಗಳ ಮೇಲೆ ಹತ್ತು ದಿವಸಕ್ಕೆ ಮುಗ್ದೋಗುತ್ತೆ.
ಮುಗಿದಾಗುತ್ತೆ ಸರ್ ಎಲ್ಲ.
ಮತ್ ನೀವು ಎಷ್ಟು ದಿನ ಬಿಡ್ತೀರಾ ಈ ಭೂಮಿನ ಖಾಲಿ?
ಒಂದು ವಾರ ಒಂದು ವಾರ ಖಾಲಿ ಬಿಟ್ಕೊಂಡು ಮತ್ತೆ ಮಾಡ್ತೀನಿ.
ಒಂದ್ ವಾರ ಖಾಲಿ ಬಿಡ್ತೀರಾ? ಓಕೆ, ಒಂದ್ ವಾರ ಅದಕ್ಕೆ ನೀರ್ ಕೊಡಲ್ವಾ?
ಇಲ್ಲ ಸರ್, ನೀರು ಕೊಡಲ್ಲ, ಭೂಮಿ ಒಣಗಿ ಒಣಗಬೇಕಲ್ಲ, ಒಣಗಿಸ್ಬಿಟ್ಟು ಮಾಡೋದು
ಒಣಗಿಸ್ತೀರಾ ಸ್ವಲ್ಪ? ಓ ಸಖತ್ ಸರ್ ನೋಡಿ ಇದು. ಹಾಂ, ಸೊ ಇದನ್ನ ಭೂಮಿ ಒಣಗಿಸ್ಬಿಟ್ಟು ಮತ್ತೆ ನೆಕ್ಸ್ಟ್ ಏನ್ ಹಾಕ್ತೀರಾ ಇದಕ್ಕೆ?
ಸರ್. ಅದೇ ಬೇರೆ ಬೇರೆ ಮಾಮೂಲಿ ಈಗ ಇಲ್ಲಿ ಪಾಲಕ್ ಹಾಕಿದ್ದೀನಿ, ಮತ್ತೆ ಮೆಂತ್ಯನೋ ಸಬ್ಸಿಗೆನೋ ಹಾಕೊಳ್ಳೋದು.
ಮೆಂತ್ಯ ಎಲ್ಲ ಸಬ್ಸಿಗೆ ಹಾಕ್ತೀರಾ
ಹೌದು
ಸರ್? ನಿಮ್ಮಲ್ಲಿ ಹೆಂಗೆ ಸರ್, ನಿಮ್ಮ ಗ್ರಾಹಕರು ಯಾರೋ ಬಂದು ನೋಡ್ತಾರಾ ಹೆಂಗ್ ಬೆಳೆದಿದ್ರ ಏನೇ ಎತ್ತ ಅಂತ ಆ ಥರ ಯಾರೋ?
ಸರ್. ಇಲ್ಲ ಆ ಥರದವ್ರು ಯಾರು ಕೆಲವ್ರು ಬರ್ತಾವ್ರೆ, ಕೆಲವ್ರು ಅಂಗಡಿ ಹತ್ರನೇ ರುಚಿ ನೋಡ್ಬಿಡ್ತಾರೆ.
ಹಾ
ರುಚಿ ನೋಡ್ಕೊಂಡೆ ನಮ್ಮ ಹುಡಿಕೊಂಡು ಈಗ ನನಗೆ ಒಂದು ಹತ್ತು ಹದಿನೈದು ಫೋನ್ ಬಂದ ಬೆಳಿಗ್ಗೆಯಿಂದ, ಸೊಪ್ಪು ಯಾವಾಗ ಬರುತ್ತೆ, ಸೊಪ್ಪು ಯಾವಾಗ ಬರುತ್ತೆ ಅಂತ ಕಾಯ್ತವ್ರ ಅಲ್ಲೇ ಅಂಗಡಿ ಹತ್ರ.
ಹಾ ಅಂಗಡಿ ಹತ್ರ. ಬಟ್ ಸರ್, ನನಗೆ ನನ್ನ ಫ್ರೆಂಡ್ ಒಬ್ಬ ಅಂತ mandyaದಲ್ಲಿ ಇದ್ದಾನೆ, ನಿಮ್ಮ ಕಬ್ಬಿನ ಹಾಲಿಗೆ ಒಳ್ಳೆ ಡಿಮ್ಯಾಂಡ್ ಇದೆ, ಒಳ್ಳೆ ಟೇಸ್ಟ್ ಇದೆ ಕಬ್ಬಿನ ಹಾಲು ಅಂತ.
ಸರ್ ಬನ್ನಿ ಸರ್, ಹೋಗೋಣ ಅಂಗಡಿಗೆ, ಕಬ್ಬೂರ್ ಕಳ್ತೀನಿ, ಹೋಗೋಣ ಅಂಗಡಿಗೆ
ಹಾ ಬನ್ನಿ ಸರ್, ನೋಡೇ ಬಿಡೋಣ ಯಾವ ತರ ಇದೆ ಅಂತ. ನನ್ಗೂ ಅವ್ನು ಹೇಳಿದ, ನಾನು ಆಕ್ಚುಲಿ ಆ ಕಡೆ ಬರೋಣ ಅನ್ಕೊಂಡೆ. ಸೊ ನೀವು ಇವತ್ತು ಸಿಗ್ತೀರಾ ಅಂತ ಖಂಡಿತ ಗೊತ್ತಿರ್ಲಿಲ್ಲ. ಏನೋ ನಮ್ಮ ಅದೃಷ್ಟ ನೀವು ಸಿಕ್ಕಿರೋದು. ಸರ್, ನಿಮ್ಮ ಪ್ರಕಾರ ಈ ಇದು ಐವತ್ತಡಿ ಅಲ್ಲ ಸರ್?
ಸರ್. ಹ್ಞೂ ಹ್ಞೂ ನಲ್ವತ್ತಡಿ.
ಐವತ್ತಡಿಗೆ ಐದು ಅಡಿ ಎಷ್ಟು ಕಂತೆ ಸೊಪ್ಪಾಗ್ಬೋದು ಸರ್ ಇದರಲ್ಲಿ?
ಹ್ಞೂ ಸರ್, ನನ್ನ ಲೆಕ್ಕದಲ್ಲಿ ಒಂದು ನೂರು ಕತ್ ನೂರು ಕಟ್ಟಾಗ್ಬೋದು ಸರ್.
ನೂರು ಕಟ್ಟು ಸರ್.
ಹ್ಞೂ
ನೂರು ಕಟ್ಟು ಅಂದ್ರೆ ಒಂದು ಕಟ್ಟು ಹದಿನೈದು ರೂಪಾಯಿ ಮಾರ್ತೀರಾ, ಒಂದೂವರೆ ಸಾವಿರ ರೂಪಾಯಿ.
ಹ್ಞೂ ಹೌದು
ಹಾಂ, ಎಷ್ಟು ದಿನಕ್ಕೆ ಸರ್?
ಸರ್, ನಲ್ವತ್ತು ದಿವಸಕ್ಕೆ.
ನಲ್ವತ್ತು ದಿವಸಕ್ಕೆ. ಬರೀ ಎಷ್ಟು ಜಾಗಕ್ಕೆ? ಐವತ್ತು ಐವತ್ತು ಬೈ ಐದು ಅಡಿಗೆ.
ಹೌದು
ಆ ಕಡೆನೂ ಅದೇ ಹಾಕೊಂಡ್ರೆ ಮತ್ತೆ ಅಲ್ಲೂ ಅಷ್ಟೇನೆ.
ಹೌದು ಸರ್, ಒಂದೇ ಥರ ಬೆಳಿಬಾರ್ದು ಅಂತಲ್ವ ಸರ್ ಸಮ.
ಅಲ್ಲಲ್ಲ, ಬೇರೆ ಇನ್ನೊಂದು.
ಹೌದು, ಈಗ ಮೊಸಪ್ಪು ಪಾಲಕ್ನ ಜಾಸ್ತಿ ಮೊಸಪ್ಪಿಗೆ ಬಳಸೋದು.
ಹೌದು.
ಮೊಸಪ್ಪಿಗೆ ಏನೇನು ಬೇಕು, ಮೆಂತ್ಯ ಬೇಕು, ಸಬ್ಸಿಗೆ ಬೇಕು, ಕಾಂಬಿನೇಷನ್ ಕೊಡ್ಬೇಕು ಅವ್ರಿಗೆ.
ಹ್ಮ್ ಹ್ಮ್
ಕಾಂಬಿನೇಷನ್ ಕೊಟ್ಟಾಗ ಅದು ಡಿಮ್ಯಾಂಡ್ ಇರುತ್ತೆ.
ಹೌದು,
ಪಾಲಕ್ ಒಂದು ತಗೊಂಡೋಗಿ ಅಂದರೆ ತಗೊಳ್ಳಲ್ಲ.
ತಗೊಳಲ್ಲ. ಹೌದು, ಯಾಕಂದ್ರೆ ಅವರೊಂದು ಮೊಸಪ್ ಮಾಡಬೇಕು ಅಂದ್ರೆ ಎಲ್ಲಾ ತರ ಸೊಪ್ಪುಗಳು ಬೇಕು.
ಹೌದು
ನಿಜ ಸರ್, ಈ ಥರ live harvest first time sir ನಮ್ಮ ಚಾನಲಲ್ಲಿ. ಯಾಕಂದ್ರೆ ತುಂಬಾ ಜನ ಬೆಳೀತಾ ಇದ್ವಿ ಬೆಳೀತಾ ಇದೀವಿ ನಾವು ಅದಾಕಿದ್ವಿ ಇದಾಕಿದೀವಿ ಅಂತಾರೆ. ಯಾರು ಹಿಂಗ್ ತೆಗೆದು ನಾವು ಈ ತರ ಬೆಳೆದಿದೀವಿ ಅಂತ ತೋರಿಸಿರೋರೇ ಇಲ್ಲ ಸರ್, ಎಸ್ಪೆಷಲಿ ಸೊಪ್ಪಲ್ಲಿ. ಮತ್ತೆ ಆ ಕಡೆ ಮೂಲಂಗಿ ಇದೆಯಾ ಸರ್?
ಸರ್ ಮೂಲಂಗಿ ಐತೆ
ಬನ್ನಿ ಸರ್ ಹೋಗೋಣ. ಹಾಂ
ಸರ್. ಮೂಲಂಗಿ ಬೀನ್ಸ್ ಎರಡು ಹಾಕಿದೆ.
ಹಾಂ
ಮೂ ಬೀನ್ಸು ಎಲ್ಲ ತಿಂದಾಕ್ಬಿಡ್ತು ನವಿಲು, ಮೂಲಂಗಿ ಮಾತ್ರ ಉಳ್ಕಂತು ನೋಡಿ.
ಗೋ.
ಈಗ ಮೂಲಂಗಿ ಕಟಾವ್ ಆದ್ಮೇಲೆ ನಾನು ಸೊಪ್ಪು ತೆಲ್ಕೊಂತೀನಿ, ಸೊಪ್ಪು ತೆಲ್ಕೊಂತೀನಿ
ಮತ್ತೆ ಇಲ್ಲಿ ಸೊಪ್ಪು ಚೆಲ್ಕೊಂತೀರಾ ಸರ್? ಮೂಲಂಗಿ ಎಷ್ಟು ದಿನದ ಬೆಳೆ ಸರ್ ಇದು?
ಸರ್. ಇದು ನಲ್ವತ್ತೈದು ದಿನ ಐವತ್ತು ದಿನಕ್ಕೆ ಬರುತ್ತೆ ಸರ್.
ನಲವತ್ತೈದರಿಂದ ಐವತ್ತು.
ನಲ್ವತ್ತರಿಂದ ಐವತ್ತು ದಿವಸ, ನಲ್ವತ್ತು ದಿವಸಕ್ಕೆಲ್ಲ ದಪ್ಪ ಆಗುತ್ತೆ.
ಹಾಂ
ನಲ್ವತ್ತು ದಿವಸ ಆಯಿತು. ಈಗ ಸೊಪ್ಪಿನ ಜೊತೆ ಇದು ಚೆಲ್ಲಿದೆ, ಸೊಪ್ಪು ಹಾರ್ವೆಸ್ಟಿಂಗ್ ಆಯ್ತದೆ, ಈ ಕಡೆ ಮೂಲಂಗಿನ ಹಾರ್ವೆಸ್ಟಿಂಗ್ ಆಯ್ತದೆ.
ಹಾಂ ಮೂಲಂಗಿ ಹಾರ್ವೆಸ್ಟಿಂಗ್ ಹೌದು.
ಅಂದರೆ ಇದೇನಪ್ಪ ಮೂಲಂಗಿ ಅಂತಂದರೆ ಒಂದು ಹದಿನೈದು ದಿನ ಸಿಗುತ್ತೆ.
ಹ್ಞೂ
ದಪ್ಪ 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 ಸಿಗೋದು, ಸಣ್ಣದೆಲ್ಲ ದಪ್ಪ ಆಗುತ್ತೆ
ಹ್ಞೂ ನೀವೇನು ಬೆಲೆಗೆ ಸರ್ ನಿಮ್ಮಲ್ಲಿ ಮೂಲಂಗಿ ಮಾರ್ತೀರ?
ಸರ್. ನಾನು ಇದು ಅಷ್ಟು ಕಟ್ಟು ಹದಿನೈದು ರೂಪಾಯಿ ಮಾರ್ತಾಯಿದ್ದೀನಿ.
ಹಾಂ
ಆರು ಪೀಸ್ ಒಂದು ಕಟ್ ಮಾಡ್ತೀನಿ, ಹದಿನೈದು ರೂಪಾಯಿ ಮಾರ್ತೀನಿ ಸರ್.
ಹಾಂ ಕಟ್ಟು ಹದಿನೈದು ರೂಪಾಯಿ ವಿತ್ತು ಸೊಪ್ಪಿನ ಸಮೇತ.
ಹೌದು, ಸೊಪ್ಪಿನ ಸಮೇತ.
ಏ ಸಖತ್ ಸರ್. ಸರ್ ಈ ಸೊಪ್ಪಲ್ಲೂ ಒಳ್ಳೆ ಪೌಷ್ಟಿಕಾಂಶ ಇದೆ ಅಲ್ಲ ಸರ್
ಹೌದು ಹೌದು ಸರ್, ಸೊಪ್ಪಲ್ಲೇ ಪೌಷ್ಟಿಕಾಂಶ ಇರೋದು ಮೂಲಂಗಿಗಿಂತನೂ
ಮೂಲಂಗಿಗಿಂತನೂ? ಹೌದು.
ಸರ್. ಅದರಲ್ಲೂ ಏನು ಮಾರ್ಕೆಟ್ದೆಲ್ಲ ರಟ್ಟೆಗಾದ್ರೆ ಇರುತ್ತೆ ನಮ್ಮದು, ಅಷ್ಟು ಬರೋದೇ ಇಲ್ಲ ಸೈಜು.
ಅದು ಕೆಮಿಕಲ್ ಹಾಕಿದ್ರಲ್ಲ ಸರ್?
ಬೆಣ್ಣೆ ತಿಂದಂಗಾಗುತ್ತೆ ಸರ್. ಸೊ ಮೂಲಂಗಿ ತಿಂದವ್ರು ಹುಡಿಕೊಂಬಂತಾರೆ, ಯಾವಾಗ ಮತ್ತೆ ಮೂಲಂಗಿ ತತ್ತೀರಿ ಅಂತ
ಹಾಂ ಹೌದು ಸರ್. ನಿಮಗೆ ಮೂಲಂಗಿಯಲ್ಲಿ ಏನಾದರೂ ರೋಗ ಬಾಧೆ ಆ ಥರ ಏನೋ ಕಂಡಿದ್ದೀರಾ ಸರ್?
ಸರ್. ಇಲ್ಲ ಸರ್, ನಾನು ಹೇಳಿದ್ನಲ್ಲ ಸರ್, ಈಗ ನಾವು ರಾಸಾಯನಿಕ ಬಳಸಿದ್ರೇ ರೋಗ ಬರೋದು ಅಂತ ನಾನು ಕನ್ಫರ್ಮ್ ಆಗೋಯ್ತು ನನಗೆ.
ಹ್ಞೂ
ನಾನು ರಾಸಾಯನಿಕ ಕೃಷಿ ಮಾಡ್ತಿದ್ದೆ, ಮೂಲಂಗಿ ಸಾವಯವ ಕೃಷಿ ಬಂದಿದ್ದು.
ಓಕೆ.
ರಾಸಾಯನಿಕ ಬಳಸಿದ್ರೇ ರೋಗ ಬರೋದು, ಇಲ್ಲ ರೋಗನೇ ಬರಲ್ಲ.
ಹ್ಞೂ
ಅದು ಭೂಮಿನೇ ಆ ಥರ ನನಗೆ ಗೊತ್ತಿರಂಗೆ ರಾಸಾಯನಿಕದಲ್ಲೇ ಏನೋ
ಏನಾಯ್ತು ಅವ್ರ ರೋಗ ಬರಲಿ ಅಂತ ಅವರೇ ಏನೋ ಮಾಡ್ಬಿಡ್ತಾರಲ್ಲ ಸರ್.
ರೋಗ ಬರಲಿ ಅಂತ ಏನೋ ಮಾಡಿರ್ತಾರೆ ಅಂತ ಕಾಣುತ್ತೆ. ಅದು ಒಂದು ಆಕರ್ಷಣೆ ಸರ್, ಅದು ಪ್ರಕೃತಿ ಆಕರ್ಷಣೆ ಅದು.
ಮಾಡ್ತೀನಿ. ಹಾಂ
ನಾವು ರಾಸಾಯನಿಕ ಬಳಸಿದ್ರೆ ಆಕರ್ಷಣೆ ಜಾಸ್ತಿ ಆಗುತ್ತೆ.
ಹ್ಞೂ
ಆಕರ್ಷಣೆ ಜಾಸ್ತಿ ಆಯಿತು ಅಂದರೆ ರಸಾಯನಿಕ ಕೀಟ ಸ್ಟೂ ಸ್ಟಾರ್ಟ್ ಆಗುತ್ತೆ. ಒಂದಕ್ಕೆ ಒಂದು ಹೌದು, ಕೀಟ ಬಾಧೆಗಳು ಸ್ಟಾರ್ಟ್ ಆಗುತ್ತೆ.
ಕೀಟ ಬಾಧೆಗಳು ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಂ
ಇಲ್ಲಾಂದರೆ ಬರೋದೇ ಇಲ್ಲ ಯಾವುದೇ ಕಾರಣಕ್ಕೂ.
ಹ್ಞೂ ಹ್ಞೂ
ಈಗ ನಾವು ಹೇಳ್ತಿರೋದು ಭೂಮಿನಲ್ಲಿ ಅದೇ ಇಲ್ಲ ಸರ್. ಈಗ ಭೂಮಿ you humus create ಆಗಬೇಕು.
ಹೌದು.
ಹ್ಯೂಮಸ್ ಕ್ರಿಯೇಟ್ ಆಯಿತು ಅಂತ ಅಂದಾಗ ಅದು ವಾತಾವರಣದಲ್ಲಿ ನೈಟ್ರೋಜನ್ನ ಭೂಮಿಗೆ ತಂದು ಕೊಡ್ತದೆ.
ಹ್ಞೂ ಹ್ಞೂ
ಭೂಮಿನಲ್ಲಿ ತಾಕತ್ತು ಜಾಸ್ತಿ ಆಗುತ್ತೆ.
ತಾಕತ್ತು ಜಾಸ್ತಿ ಆಗುತ್ತೆ.
ಭೂಮಿ ಫಲವತ್ತೆ ಯಾವಾಗ ಜಾಸ್ತಿ ಆಯಿತು ರೋಗನೇ ಬರೋದಿಲ್ಲ. ಭೂಮಿ ಸದೃ ಬೆಳೆ ಸದೃಢವಾಗಿ ಬರೋಕ್ಕೆ ಶುರು ಆಯಿತು ಅಂದಾಗ, ನೈಸರ್ಗಿಕ ಸದೃಢವಾಗಿ ಬರೋಕ್ಕೆ ಶುರು ಆಯಿತು ಅಂದಾಗ ರೋಗನೇ ಬರಲ್ಲ.
ಹೌದು.
ನಾವು ಇದಕ್ಕೆಲ್ಲ ಕಾರಣ ಏನು ನಾನು ಹೇಳೋದಲ್ಲ ಸರ್, ಈಗ ರಾಸಾಯನಿಕ ಇಳುವರಿ, ಇಳುವರಿಗೆ ಹೋಗಿ ಇಷ್ಟೆಲ್ಲ ಅವಾಂತರಗಳಾಯ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ನಾವು ಇಳುವರಿ ಬೇಡ ಅಂತಂದರೆ ಒಳ್ಳೆ ಗುಣಮಟ್ಟದ ಆಹಾರ ಬಂದೇ ಬರುತ್ತೆ.
ಹ್ಞೂ ಬಂದೇ ಬರುತ್ತೆ.
ಒಂದು ಮೂಲಂಗಿ ಕಾಲು ಕೆ ಜಿ ಬೇಕು ಅಂತಾರೆ, ಬೇಡ, ನಮ್ಗೆ ಒಂದು ಮೂಲಂಗಿ ಎಂಬತ್ತು ಗ್ರಾಮ್ ಬರಲಿ, ಎಪ್ಪತ್ತು ಗ್ರಾಮ್ ಬರಲಿ,
ಹೌದು ಹೌದು
ಗುಣಮಟ್ಟ ಇರೋ ಗುಣಮಟ್ಟ ಇದ್ರೆ ನಾವು ಗೊಬ್ಬರನ ಇಷ್ಟು ತಿನ್ನೋದು, ಪೋಷಕಾಂಶ ಇರೋದು ಇಷ್ಟು ತಿನ್ನಿ, ಆರೋಗ್ಯ ಇರುತ್ತೆ.
ಹೌದು. ಗೊಬ್ಬರ ಹಾಕಿ ಅಷ್ಟೊಂದು ಹಾಳು ಮಾಡೋದ್ ಬದಲು ಇಷ್ಟೇ ಇಷ್ಟು ತಿನ್ನೋಣ.
ಹೌದು ಹೌದು.
ಅದು ನೀವು ವಿತ್ತಿ ಸೊಪ್ಪು ಕೊಡೋದ್ರಿಂದ ಜನ ಇನ್ನೂ ಸ್ವಲ್ಪ ಖುಷಿಯಾಗಿ ಬರ್ತಾರಲ್ಲ ಸರ್.
ಹೌದು
ಸರ್, ಈ ಸೊಪ್ಪಲ್ಲಿ ಏನೇನೆಲ್ಲ ಮಾಡ್ಬೋದು ಸರ್?
ಸರ್, ಸೊಪ್ಪಲ್ಲಿ ಪಲ್ಯ ಜಾಸ್ತಿ ಮಾಡ್ತಾರೆ ನಮ್ಮಲ್ಲಿ.
ಹಾಂ
ಬಟ್ ಬೇರೆಯವರು ಏನೇನೇನೇನು ಮಾಡ್ತಾರೆ ಅದು ನನಗೆ ಗೊತ್ತಿಲ್ಲ.
ಹಾಂ ಹಾಂ
ನಮ್ಮಲ್ಲೆಲ್ಲ ಪಲ್ಯ ಮಾಡ್ತಾರೆ. ಈ ಹುಳ್ಳಿಕಾಳು ತಗಣಿಕಾಳು ಮಿಕ್ಸ್ ಮಾಡ್ಬಿಟ್ಟು ಪಲ್ಯ ಮಾಡ್ತಾರೆ.
ಅವೆಲ್ಲ ಮಿಕ್ಸ್ ಮಾಡಿ. ಹಾಂ
ಏನು ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಮೊಟ್ಟೆ, ನಾಟಿ ಕೋಳಿ ಮೊಟ್ಟೆ ಹಾಕೊಂಡು ಮಾಡ್ಕೊಂಡ್ರಂತೂ ಇನ್ನೂ ತುಂಬ ಟೇಸ್ಟ್ ಇರುತ್ತೆ.
ಓ, ಇದಕ್ಕೇನೆ?
ಹೌದು,
ಓ, ಸಖತ್ ಸರ್.
ನಾಟಿ ಕೋಳಿ ಮೊಟ್ಟೆನಲ್ಲಿ ಒಳ್ಳೆ ಹೈ ಪ್ರೋಟೀನ್ ಇರುತ್ತೆ.
ಪ್ರೋಟೀನ್ ಇರುತ್ತೆ.
ಹೌದು, ಇದರಲ್ಲೂ ಒಳ್ಳೆ ಇದಿರುತ್ತೆ.
ಹ್ಞೂ
ನುಗ್ಗೆ ಸೊಪ್ಪು ನಾಟಿ ಕೋಳಿ ಮೊಟ್ಟೆ ಹೆಂಗಿದೆಯೋ ಅದೇ ಥರ ಮೂಲಂಗಿ ನಾಟಿ ಕೋಳಿ ಮೊಟ್ಟೆ ಕಾಂಬಿನೇಷನ್
ಹ್ಞೂ ಒಳ್ಳೆ ಕಾಂಬಿನೇಷನ್ನು. ಸೊ ನೀವು ಇದು ಆರನ್ನ ಒಂದು ಕ ಒಂದು ಕಂತೆ ಥರ ಮಾಡ್ತೀರಾ?
ಸರ್. ಆ ಆರು ಪೀಸ್ಗೆ ಒಂದು ಕಟ್ಟೆ ಹಾಕ್ತೀನಿ, ಹದಿನೈದು ರೂಪಾಯಿ ಮಾರ್ತೀನಿ, ಹದಿನೈದು ರೂಪಾಯಿ ಮಾಡ್ತೀನಿ
ಹದಿನೈದು ರೂಪಾಯಿ. ಓ, ತೂಕದ ಲೆಕ್ಕ ಇಲ್ಲ.
ಸರ್. ಇಲ್ಲ, ತೂಕದ ಲೆಕ್ಕ ಕೊಡಲ್ಲ ಸರ್.
ಹಾಂ ಹಾಂ ಸರ್, ಇನ್ ಕೇಸು ತೂಕ ಮಾಡಿದ್ರೆ ಏನು ವೆಯ್ಟ್ ಬರ್ಬೋದು ಸರ್ ಅದು? ಆರು
ಸರ್ ಆರು ತೂಕ ಮಾಡಿದ್ರೆ ಒಂದು ಕಾಲು ಕೆ ಜಿ ಬರ್ಬೋದು.
ಕಾಲು ಕೆ ಜಿ. ಹ್ಞೂ, ಅರವತ್ತು ರೂಪಾಯಿ ಆಯಿತು ಸರ್.
ಹೌದು ಸರ್, ನಾವು ಏನು ಸಾವ ಸಾವಯವ ಅಂತ ಏನು ಅಷ್ಟೊಂದು ದುಬಾರಿಗೆ ಏನು ಮಾರ್ತಿಲ್ಲ.
ಸೂಪರ್. ಹಾಂ, ಇಲ್ಲ,
ಬಟ್ಟು ಗುಣಮಟ್ಟ ಇರೋದ್ರಿಂದ ಐದು ರೂಪಾಯಿ ಮುಖ ನೋಡೋ ಅವಶ್ಯಕತೆ ಏನಿಲ್ಲ.
ಹೌದು ಸರ್. ಇನ್ನೊಂದು ಏನು ಗೊತ್ತಾ ಸರ್, ನಾವು ನಮ್ಮದೇ ಮಾರ್ಕೆಟ್ ಇದ್ದಾಗ ನಮ್ಗೆ ಏನಿದೆ ಮಾರ್ಕೆಟ್ ಬೆಲೆ ಕೊಟ್ಟರೆ ಸಾಕಲ್ಲ ಸರ್.
ಹೌದು.
ನೀವು ಯಾರೋ ದಳ್ಳಾಳಿಗೆ ನೀವು ಮೂವತ್ತು ರೂಪಾಯಿಗೆ ಮಾರೋದ್ ಬದಲು ನಮ್ಮದೇ ಇದ್ರಲ್ಲಿ ಹಾಕಿ ಅರವತ್ತು ರೂಪಾಯಿ ತಗೊಳೋಣ ಬಿಡಿ.
ಹೌದು ಹೌದು ಹೌದು. ಕಬ್ಬು ಇದೆ, ನಮ್ಮದೇ ಕಬ್ಬು ಜ್ಯೂಸ್ ಮಾಡ್ತಾ ಇದ್ದೀನಿ ಅಂಗಡಿಲಿ. ಕಬ್ಬು ತಗೊಂಡು ಹೋಗೋಣ ಸರ್. ನೋಡಿ, ಕಬ್ಬನ್ನ ನಾನು ಹಾರ್ವೆಸ್ಟಿಂಗ್ ಮಾಡ್ಕೊಂಡು ಈಗ ಯಾವ್ದು ಹಾರ್ವೆಸ್ಟಿಂಗ್ ಬಂದರೆ ಅದು ಮಾತ್ರ ಕಟ್ ಮಾಡ್ಕೊಳ್ಳೋದು. ಇದೆಲ್ಲ ಮರಿ ತೋಟ, ನಮ್ಮದು ಕಬ್ಬಿನ ಗದ್ದೆ ಎಲ್ಲ ತೋಟ ಅಂತ.
ಕಬ್ಬಿನ ತೋಟ.
ನೋಡಿ, ಈ ಕಬ್ಬಲ್ಲಿ ನಾನು ಇದಕ್ಕೆ ರಾಸಾಯನಿಕ ಬಳಸಿದ್ರೆ ಈ ಟ್ಯೂಬಲ್ಲಿ ಆ್ಯಡ್ ಆಗುತ್ತೆ.
ಹೌದು
ಈ ಟ್ಯೂಬಲ್ಲಿ ನಾನು ಏನು ಹಾಕ್ತೇನೆ ಬೆಳೆದಾಗ ಇದು ನೈಸರ್ಗಿಕ ಬಂದಿರುತ್ತೆ. ಒಳ್ಳೆ ರುಚಿಕರವಾದ ಎಳ್ನೀರು ಏನು ಟೇಸ್ಟ್ ಇರುತ್ತೋ ಅದೇ ಟೇಸ್ಟ್ ಇರುತ್ತೆ. ನಾನು ಇದಕ್ಕೆ ಯೂರಿಯಾ ಬಳಸಿದ್ರೆ ಯೂರಿಯಾ ಆ್ಯಡ್ ಆಗುತ್ತೆ. ಇದು ನಾವು ಹೇಳ್ತಾ ಇರೋದು ಈಗ ಎಲ್ಲ ಕಡೆನೂ ಈಗ ಏನಿದೆಯೋ ಈಗ ಎಲ್ಲ ಕಡೆ ಕಬ್ಬಿನ ಜ್ಯೂಸ್ ಕುಡಿಯೋಣ ಬನ್ನಿ, ಏನು ಒಂಥರ ಎಂಜಾಯ್ ಮಾಡೋದು, ಇಲ್ಲಿ ಸೆಲ್ಫಿ ತಗೊಳ್ಳೋದು ಕಬ್ಬಿನ ಜ್ಯೂಸ್ ಕುಡ್ಕೊಂಡು. ಯೂರಿಯಾ ಹಾಕಿರೋ ಕಬ್ಬಿನ ಜ್ಯೂಸನ್ನು ಕುಡಿಯುವಂಥ ವ್ಯವಸ್ಥೆ. ಭೂಮಿಗೆ ಕಳೆನಾಶಕ ಹೊಡೆದಿರ್ತಾರೆ, ಅದು ಕೂಡ ಆ್ಯಡ್ ಆಗುತ್ತೆ ಅದಕ್ಕೆ. ನೀವು ಆ ರಾಸಾಯನಿಕ ಹಾಕಿ ಬೆಳೆದಿರುವಂಥ ಕಬ್ಬಿನ ಜ್ಯೂಸ್ ಕುಡಿದ್ರೆ ಖಂಡಿತ ನಿಮ್ಮ ಕಿಡ್ನಿ ಉಳ್ಕೊಳ್ಳಲ್ಲ, ನಿಮ್ಮ ಮೂಳೆ ಉಳ್ಕೊಳ್ಳಲ್ಲ, ಮೂಳೆ ಕೂಡ ಸವತ ಶುರು ಆಗುತ್ತೆ.
ಹೌದು.
ಪ್ರತಿನಿತ್ಯ ನಮ್ಮ ಬಾಡಿಗೆ ಏನಾದ್ರೂ ಯೂರಿಯಾ ಅಂಶ ಬಾಡಿಗೆ ಹೋಯ್ತಾ ಇದ್ರೆ ಎಷ್ಟು ದಿವಸ ನೀವು ಬದುಕೋಕೆ ಸಾಧ್ಯ? ಏ ಕಬ್ಬಿನ ಜ್ಯೂಸ್ ಒಳ್ಳೇದು ಬಾರೋ, ಮಕ್ಳು ಕರ್ಕೊಂಡು ಪ್ರೀತಿಯಿಂದ ಕುಡಿಸ್ತೀರಿ. ಅದಕ್ಕೆ ನಾನು ಮನುಷ್ಯ, ನನಗೆ ಒಳ್ಳೆ ನೀರು ಬೇಕು, ಇದಕ್ಕೂ ಕೂಡ ಒಳ್ಳೆ ನೀರೇ ಕೊಡಬೇಕು, ಅದಕ್ಕೂ ಕೂಡ ಒಳ್ಳೆ ಆಹಾರನೇ ಕೊಡಬೇಕು. ಅದು ಬಿಟ್ಬಿಟ್ಟು ಅದು ಗಲೀಜು ನೀರು ಕೊಟ್ಬಿಟ್ಟು ಕಬ್ಬು ಸದೃಢ ಬೆಳೆಯೋದು, ಯೂರಿಯಾ ಹಾಕ್ಬಿಟ್ಟು ಸದೃಢ ಬೆಳೆದು ಬಿಡೋದು. ಆ ಟ್ಯೂಬಲ್ಲಿ ಯೂರಿಯಾ ಆ್ಯಡ್ ಆಗುತ್ತೆ, ಅದು ನಮ್ಮ ನೇರ ಬಾಡಿಗೆ ಹೋಗುತ್ತೆ. ಅದು ಕುಡಿಯೋದ್ರಿಂದ ಏನೆಲ್ಲ ಎಫೆಕ್ಟ್ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ ಮುಂದೊಂದು ದಿನ. ದಿನ ಕುಡಿತಿರೋರು ಗೊತ್ತಾಗುತ್ತೆ ಎಷ್ಟು ದಿವಸ ಕುಡಿಬೋದು, ಎಷ್ಟು ದಿವಸ ಚೆನ್ನಾಗಿ ಆರೋಗ್ಯವಂತರಾಗಿರ್ಬೋದು ಅಂತ ಅನ್ನೋದು. ನಾವು ಏನು ಕೊಕಾ ಕೋಲಾ ಪೆಪ್ಸಿ ಮಾತ್ರ ಕೆಮಿಕಲ್ ಹಾಕ್ಬಿಡ್ತಾರೆ, ರೈತನ ಕಬ್ಬು ಕೆಮಿಕಲ್ ಹಾಕೋದಿಲ್ಲ ಅಂತ ಅನ್ಕೊಂಡಿದ್ದೀರಾ? ಯೂರಿಯಾ ಹಾಕಿದ್ರೆ ಅದು ಕೂಡ ಕೆಮಿಕಲ್ಲೇ ಪೂರ್ತಿ. ಎಷ್ಟು ದಿನ?
ಅದು ಒಂಥರ ಕೊಕೋ ಕೋಲಾ ಪೆಪ್ಸಿನೇ.
ಹೌದು, ಕೊಕಾ ಕೋಲಾ ಪೆಪ್ಸಿಗಿಂತನೂ ಕೆಟ್ಟದ್ದೇ. ಯೂರಿಯಾ ಬಾಡಿಗೆ ಹೋಯ್ತಾರೆ ದಿನ, ನಿಮ್ಮ ಬಾಡಿಗೆ ಕಿಡ್ನಿ ಹೋಗುತ್ತೆ. ಮೊದಲು ಕಿಡ್ನಿ ಮೇಲೆ ಎಫೆಕ್ಟ್ ಆಗೋದು, ನಿಮ್ಮ ಮೂಳೆ ಸವತ ಆಗೋದು. ಗಮನದಲ್ಲಿ ಇಟ್ಕೊಳ್ಳಿ. ಗುಣಮಟ್ಟದ ಜ್ಯೂಸ್ ತಂದು ಕೊಡಿ ಅಂತ ಕ ಇದು ಮಾಡಿ ಕೇಳಿ. ನೀವು ಗ್ರಾಹಕರು, ಗ್ರಾಹಕರೇ ತೀರ್ಮಾನ. ನಿಮ್ಮದೇ ದುಡ್ಡು, ನಿಮ್ಮ ಆಯ್ಕೆ, ನಿಮ್ಮ ದುಡ್ಡು ನಿಮ್ಮ ಆಯ್ಕೆ. ನಿಮ್ಮ ಆರೋಗ್ಯ ಬೇಕಾ ಅನಾರೋಗ್ಯ ಬೇಕಾ, ಆಯ್ಕೆನೂ ನಿಮ್ಮದೇ.
ಹೌದು
ಹಣ ನಿಮ್ಮದು, ಆಯ್ಕೆನೂ ನಿಮ್ಮದು.
ಹೌದು
ಸರ್ ನಮ್ಮ ಅಂಗಡಿಗೆ ಜ್ಯೂಸ್ಗೆ ಹೋಗೋಣ ಸರ್.
ಸರ್, ಬನ್ನಿ ಸರ್, ಮುರ್ಕೊಳ್ಳಿ ಸರ್ ಕಬ್ಬು.
ಕಬ್ಬು ಹುರ್ಕೊಂತೀನಿ
ಸರ್. ಇದನ್ನೇ ಗ್ರೈಂಡ್ ಮಾಡೋಣ ಸರ್ ಅಲ್ಲಿ.
ಸರ್, ಕುಡ್ದು ನೋಡಿ ಸರ್, ಅಮೃತ ಅಮೃತ ಇದ್ದಂಗೆ ಇರುತ್ತೆ ಸರ್, ಅಮೃತ
ಏ ಖಂಡಿತ ಹೌದು ಸರ್. ಈ ಒಂದು ಕಬ್ಬಲ್ಲಿ ಎಷ್ಟು ಗ್ಲಾಸ್ ಜ್ಯೂಸ್ ಆಗುತ್ತೆ ಸರ್?
ಸರ್. ಈ ಒಂದು ಕಬ್ಬಲ್ಲಿ ಐದು ಲೋಟ ಜ್ಯೂಸ್ ಬರುತ್ತೆ ಸರ್.
ಐದು ಲೋಟ ಜ್ಯೂಸು.
ಐದು ಲೋಟ ನಿಮ್ಮ ಕಣ್ಣೆದುರುಗಡೆ ತೋರಿಸ್ತೀನಿ ಸರ್.
ನೀವು ಒಂದು ಲೋಟ ಹೆಂಗೆ ಸರ್ ಮಾರೋದು?
ಒಂದು ಲೋಟ ಇಪ್ಪತ್ತು ರೂಪಾಯಿ, ನೂರು ರೂಪಾಯಿ ಕಬ್ಬು
ಇಪ್ಪತ್ತು ರೂಪಾಯಿ, ನೂರು ರೂಪಾಯಿ ಕಬ್ಬಿದು. ಸಕ್ಕತ್ ಸರ್. ನೋಡೇ ಬಿಡೋಣ ಸರ್, ಚೆಕ್ ಮಾಡೋಣ ನಾನು ಐದು ಗ್ಲಾಸ್ ಬರ್ತದ ಇಲ್ವಾ ಅಂತ.
ಸರ್. ಬನ್ನಿ ಸರ್, ಹೋಗೋಣ
ಏ ಶೂರ್ ಸರ್, ನೋಡೋಣ ಸರ್ ಈಗ ಹೋಗಿ.
ಹೋಗೋಣ ಸರ್.
ನೋಡಿದ್ರಲ್ಲ ವೀಕ್ಷಕರೇ ಹೇಗಿತ್ತು ಅಂತ. ನಿಜವಾಗ್ಲೂ ಕಣ್ಣಿಗಂತೂ ಪಾವನವಾಯ್ತು ನನಗಂತೂ. ಈ ತರ ಎಲ್ಲ ಚಿಕ್ಕ ಭೂಮಿಯಲ್ಲಿ ಏನೇನೆಲ್ಲ ಮಾಡ್ಬೋದು ಅಂತ ಸಾರ್ ತೋರಿಸಿದಾರೆ. ಈ ವಿಡಿಯೋ ತುಂಬಾ ಜನಕ್ಕೆ ಇನ್ಸ್ಪೈರ್ ಆಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ ನೀವುಗಳು ಕೂಡ ಈ ತರ ಒಂದ್ ಸಣ್ಣ ಪುಟ್ಟ ಜಾಗ ಇದ್ರೆ ಸುಮ್ನೆ ಒಂದಷ್ಟು ಅದು ಇದು ಬೆಳೆಯೋದ್ ಬದಲು ಈ ತರ ನಿಮ್ ಮನೆ ಮಟ್ಟಕ್ಕೆ ಅಷ್ಟು ಸೊಪ್ಪು ತರಕಾರಿ ಬೆಳ್ಕೊಳ್ಳಿ. ಅವ್ರಿವ್ರು ಕೊಡೋದ್ ಬೇಡ, ನಿಮ್ ಮನೆ ಮಟ್ಟಕ್ಕೆ ಬೆಳ್ಕೊಳ್ಳಿ. ಮಿಕ್ಕಿದ್ರೆ ನಿಮ್ ಫ್ರೆಂಡ್ಸ್ ಮಾರಿ, ಫ್ರೆಂಡ್ಸು ರಿಲೇಟಿವ್ಸ್ ಅವ್ರ ಇವ್ರಿಗೆ ನಾವು ಬೆಳೆದಿದ್ದು ಅಂತ ಒನ್ ಟೈಮ್ ಫ್ರೀ ಆಗಿ ಕೊಡಿ, ಆಮೇಲೆ ಮಾರಿ ಅವ್ರಿಗೊಂದ್ಸತಿ ಆ ಟೇಸ್ಟ್ ತೋರಿಸಿ, ಖಂಡಿತ ಹುಡಿಕೊಂಡ್ ಬರ್ತಾರೆ ನಮ್ಮ ಹತ್ರ. ಸೊ ಇಷ್ಟ ಹೇಳ್ತಾ ಪ್ರತಿಯೊಬ್ರು ನೀವು ಒಂದ್ ಪುಟ್ಟದಾದಂತ ಒಂದ್ ಕೈ ತೋಟ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ.